ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ನಾನು ನಿಮಗೆ ಆ್ಯಕ್ಚುಲಿ ಲೈವ್ ಮಾರ್ಕೆಟಲ್ಲಿ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡೋದಿಲ್ಲ. ಕಲಿಬೇಕು ಅನ್ನೋರು ನಂದು 21ನೇ ತಾರೀಕು, ಫೆಬ್ರವರಿ 21ನೇ ತಾರೀಕು ನೆಕ್ಸ್ಟ್ ಬ್ಯಾಚ್ ಇರುತ್ತೆ, ಅದಕ್ಕೆ ಜಾಯ್ನ್ ಆಗಿ ಕಲೀರಿ. ಸೊ ಕಾಲ್ ಟಿಪ್ಸಿಂದ ನೀವಂತೂ ಡೆಫಿನೆಟಾಗಿ ಟ್ರೇಡರು ಆಗಲ್ಲ, ನೀವು ಅದರಲ್ಲಿ ಪ್ರಾಫಿಟು ಮಾಡೋದಿಲ್ಲ. ಸೊ ಬಿ ಕೇರ್ಫುಲ್, ಅದನ್ನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಂತೂ ನೀವು ಮಾರ್ಕೆಟಿಗೆ ಬರ್ಲಿಕ್ಕೆ ಹೋಗ್ಬೇಡಿ. ಆ್ಯಂಡ್ ಓವರ್ ನೈಟಲ್ಲಿ ಏನೂ ಆಗೋದಿಲ್ಲ, ಮಾರ್ಕೆಟಲ್ಲಿ ಇರೋ ಅಮೌಂಟ್ ಕಳ್ಕೊಳ್ತಿರೋ ಹೊರತು ಓವರ್ ನೈಟಲ್ಲಿ ನೀವಂತೂ ಶ್ರೀಮಂತರ ಆಗೋದಿಲ್ಲ. ಸೊ ಅದ್ರ ಬದಲು ಲೈಕ್ ಇದನ್ನು ಒಂದು ಬಿಸ್ನೆಸ್ ಥರ ಟ್ರೀಟ್ ಮಾಡಿ, ವೆರಿ ಈಸಿ ಬಿಸ್ನೆಸ್ ಆಗಿ ಕನ್ವರ್ಟ್ ಆಗುತ್ತೆ. ದಿನಕ್ಕೊಂದು 2-3 ಅವರ್ ವರ್ಕ್ ಮಾಡಿದರೆ ಸಾಕು, ಲೈಫಲ್ಲಿ ಆರಾಮ್ಸೆ ಇರ್ಬೋದು ಅನ್ನೋ ಥರ ಆಗುತ್ತೆ. ಸೊ ಅದು ನೀವು ನೇಚರ್ ಆಫ್ ಡೈನಾಮಿಕ್ಸ್ ನೀವು ಬೆಳೆಸ್ಕೊಂಡ್ರೆ ಮಾರ್ಕೆಟ್ ಈಸಿ ಆಗುತ್ತೆ, ಓಕೆನಾ? ಸೊ ಮಾರ್ಕೆಟಲ್ಲಿ ಇವತ್ತು ಟ್ರಿಕ್ಕಿ ಮಾರ್ಕೆಟು ಆ್ಯಂಡ್ ಆಲ್ಸೋ ಸ್ಟೂಡೆಂಟ್ಸ್ಗೆ ಏನು ಮಾಡಿದೆ, same take and trade, but ಸ್ವಲ್ಪ ಸ್ಮಾಲ್ ಕ್ವಾಂಟಿಟಿ ತೊಗೊಂಡಿದ್ದೆ. ಯಾಕೆಂದರೆ market up side up trend ಇಲ್ಲ, ಓವರ್ ಆಲ್ ಸ್ಟ್ರಕ್ಚರ್ ಪ್ರಕಾರ ಹೇಳ್ಬೇಕಂದ್ರೆ ಅಪ್ ಟ್ರೆಂಡ್ ಸ್ವಲ್ಪ ಸೈಡ್ ವೇಸ್ ಬೀಳೋ ಚಾನ್ಸಸ್ ಇದೆ ಅನ್ನಿಸ್ತು, ಹಾಗಾಗಿನೇ. ಬಟ್ ಓಕೆ, ನಾನು ದಿನ ಟಾರ್ಗೆಟ್ ರೀಚ್ ಮಾಡಿದ್ದೀನಿ, ಅದಕ್ಕಿಂತ ಇನ್ನೇನು ಬೇಕಲ್ಲ, I am happy for that. So ಇವತ್ತಿಂದು profit or loss ಬಗ್ಗೆ ಫಸ್ಟು ಹೇಳುವ. Just finished single trade, almost ಏನು ಎಕ್ಸ್ಟ್ರಾ ತೊಗೊಂಡಿಲ್ಲ, ಒಂದು ಕಾಲ್ ಸೈಡ್ ಟ್ರೇಡು ಆಲ್ಮೋಸ್ಟ್ 10,000 ರೂಪಾಯಿ ಮಾಡಿದ್ದೀನಿ, ಹ್ಯಾಪಿ. ಒಂದು 400 ರೂಪಾಯಿ 300-400 ರೂಪಾಯಿ ಹೋದ್ರೂ 9,000 ರೂಪಾಯಿ ಅಕೌಂಟಿಗೆ ಬರುತ್ತೆ, ಅದಕ್ಕಿಂತ ಇನ್ನೇನು ಬೇಕಲ್ವಾ. ಸೊ 1-2 ಸಾವಿರ ರೂಪಾಯಿ ಒಂದು ಇನ್ನೊಂದು ದಿನ ಯಾವಾಗಲಾದ್ರು ಜಾಸ್ತಿ ದುಡ್ಕೊಂಡಾಗ ಅದಕ್ಕೆ ಅದು ಸಿಂಕ್ ಆಗುತ್ತೆ. ನಾನು ಇದರಿಂದ ಎಕ್ಸ್ಟ್ರಾ ಟ್ರೇಡ್ ಮಾಡೋಕ್ಕೆ ಹೋಗಲಿಲ್ಲ, ರೀಸನ್ ಇಷ್ಟೇ, ಒಂದು ಎಕ್ಸ್ಪೈರಿ ಡೇ. ಸೊ ಎಕ್ಸ್ಪೈರಿ ಡೇಯಲ್ಲಿ ಪ್ರೀಮಿಯಂ ವಾಲಟಿಲಿಟಿ ಜಾಸ್ತಿ ಇರುತ್ತೆ, ಡಿಕೆನು ವೆರಿ ಫಾಸ್ಟಾಗಿ ಆಗುತ್ತೆ. ಸೊ ಪ್ರಿಡಿಕ್ಷನ್ ಮಾಡೋದು ಕಷ್ಟ, because big ಪ್ಲೇಯರ್ಸ್ಗಳು ದೊಡ್ಡ ಅಮೌಂಟ್ ಹಾಕಿ ಡೌನ್ ಸೈಡ್ ತರೋ ಚಾನ್ಸಸ್ ಕೂಡ ಇರುತ್ತೆ, ಹಾಗಾಗಿನೇ ವೆಯ್ಟ್ ಮಾಡ್ತಾ ಇದ್ದೆ. ಸೊ ಇವತ್ತಿಂದು ನಿಮಗೆ ಟ್ರೇಡ್ ಲಾಜಿಕ್ ಎಕ್ಸ್ಪ್ಲೇನ್ ಮಾಡ್ತೀನಿ, ಸ್ಟೂಡೆಂಟ್ಸ್ಗೆ ಏನು ಗೈಡ್ ಮಾಡಿದ್ದೆ ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ ಫಸ್ಟು, then ಇವು ನಿಮಗೂ ಅರ್ಥ ಆಗುತ್ತೆ ಅದು ಏನಂತ, ಓಕೆನಾ? ಸೊ ಮಾರ್ಕೆಟ್ ಇವತ್ತು ಯಾವಾಗ ಫ್ಲಾಟಿಶ್ ಓಪನ್ ಆಯಿತು, ನಾನು ಸ್ಟೂಡೆಂಟ್ಸಿಗೆ ಕ್ಲಿಯರ್ ಕಟ್ಟಾಗಿ ಗೈಡ್ ಮಾಡಿದ್ದೆ. So if market opens flattish, wait for the breakout of this swing, ಅಲ್ಲಿ ಇಲ್ಲ ಅಂದರೆ ನಿನ್ನೆ ಲೋ, ಈ ಎರಡು ಲೋ ಈಗ ಕೆಳಗಡೆ ಬರ್ದರೆ ಮಾರ್ಕೆಟಲ್ಲಂತೂ ಫ್ಲಾಟಿಶ್ ಓಪನ್ ಆದರೆ ಮೂವ್ಮೆಂಟ್ ಆಗೋದಿಲ್ಲ, ಬಿ ಕೇರ್ಫುಲ್ಲಾಗಿ ಟ್ರೇಡ್ ಮಾಡಿ ಅಂತ ಕ್ಲಿಯರಾಗಿ ಹೇಳಿದ್ದೆ ನಾನು. ಸೊ ಸೇಮ್ ವೇ ಮಾರ್ಕೆಟಲ್ಲಿ ಇವತ್ತು ಅಪ್ಪರ್ ಸೈಡ್ ಸ್ವಿಂಗ್ನ ಬ್ರೇಕ್ ಮಾಡ್ತು. Actually upper side swing break ಮಾಡೋದಕ್ಕಿಂತ ಮುಂಚೆ ಇವತ್ತು ನೀವುಗಳು ಎಲ್ಲಿ ಟ್ರ್ಯಾಪ್ ಆಗಿದ್ದೀರ ಅಂತ ಹೇಳ್ತೀನಿ ಕೇಳಿ. ಮಾರ್ಕೆಟಲ್ಲಿ ಈ ಕ್ಯಾಂಡಲ್ ಇದೆಯಲ್ಲ, 100 ಪಾಯಿಂಟ್ಸ್ ಕ್ಯಾಂಡಲ್ ಇದು, ಓಕೆನಾ? 100 ಪಾಯಿಂಟ್ ಕ್ಯಾಂಡಲು. Because ನಿಮ್ಗೆ ಅನ್ಸುತ್ತೆ ನೀವು ಕ್ಯಾಂಡಲ್ ಬೇಸಿಸ್ ಟ್ರೇಡ್ ಮಾಡ್ತಿರ್ತಾರೆ, ನೀವು feel it like it's a marubozu candle, big candle, ಇಲ್ಲಿಂದ ಮಾರ್ಕೆಟಲ್ಲಿ ಟಪ್ ಟಪ್ ಅಂತ ಇನ್ನೊಂದು ಎರಡು ರೌಂಡ್ ಕೇಳಿ ಸೆಲ್ಲಿಂಗ್ ಹೋಗುತ್ತೆ ಅಂತ. ನೋ, ಮಾರ್ಕೆಟ್ ಎಲ್ಲಿದೆ ಅನ್ನೋದು ತುಂಬಾ important. This are our support levels, already ಹೇಳ್ತಾ ಇದ್ದೀನಿ, ಇವೆಲ್ಲ ನಮಗೆ ಸಪೋರ್ಟ್ ಲೆವೆಲ್ಸ್ ಇವು, ಓಕೆನಾ? ಇವು ಇಲ್ಲಿ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಲೆವೆಲ್ಸ್ಗಳು ಇಲ್ಲಿದ್ದಾಗ it's options ಎಲ್ಲ ಫೇವರಾಗಿ ಮಾರ್ಕೆಟ್ ರನ್ ಆಗುತ್ತೆ. ಸೊ ಅದಕ್ಕೆ ಅದು ಬಿದ್ದಾಗಲೂ ಸುಮ್ಮನೆ ಕೊಳ್ತಿದ್ದೆ, ನೋ ಪ್ರಾಬ್ಲಮ್, ಮಾರ್ಕೆಟ್ ಏನಾದ್ರು ಮಾಡಲಿ, ನಮಗೆ ನಮ್ಮ ಸ್ವಿಂಗ್ ಬ್ರೇಕ್ಔಟ್ ಆಗಲಿಲ್ಲ ಅಂದರೆ no trade for the day, ಓಕೆನಾ? ಸೊ ಅದೇ ರೀಸನ್ಗೆ ಮಾರ್ಕೆಟಲ್ಲಿ ಎಕ್ಸಾಕ್ಟಾಗಿ ಸ್ವಿಂಗ್ ಬ್ರೇಕ್ಔಟ್ ಆಯಿತು. ಬ್ರೇಕ್ಔಟ್ ಆದಮೇಲೆ ನಾನು ಸ್ವಲ್ಪ ಸ್ಮಾಲ್ ರಿಟ್ರೇಸ್ಮೆಂಟಲ್ಲಿ ತೊಗೊಂಡೆ, ಸ್ಮಾಲ್ ಕ್ವಾಂಟಿಟಿ ಎತ್ಕೊಂಡಿದ್ದೆ. ಏನಕ್ಕೆ ಅಂದರೆ ಮಾರ್ಕೆಟ್ ಅಪ್ಸೈಡ್ ಹೋಗ್ತಿದೆ ಗೊತ್ತು, ಬಟ್ ಓವರ್ ಆಲ್ ಸ್ಟ್ರಕ್ಚರ್ ಸ್ವಲ್ಪ ಸೆಲ್ಲಿಂಗ್ ಇರೋದ್ರಿಂದ ಆ್ಯಂಡ್ ಈ ಸೈಡ್ ವೇಸ್ ಬೀಳೋ ಚಾನ್ಸಸ್ ಕೂಡ ಮಾರ್ಕೆಟಲ್ಲಿ ಗೊತ್ತಿತ್ತು. ಅದಕ್ಕೋಸ್ಕರನೇ ಸೆಕೆಂಡ್ ಟ್ರೇಡ್ ಮಾಡಲ್ಲ. ಸೆಕೆಂಡ್ ಟ್ರೇಡ್ ಮಾಡಿದರೆ ಈಸಿಲಿ ಒಂದು 20,000 ರೂಪಾಯಿ ಆರಾಮ್ಸೆ ದುಡ್ಡಾಗಿರೋದು. Because my second trade almost ರಿಟ್ರೇಸ್ಮೆಂಟಲ್ಲಿ ನಾನು ಟ್ರೇಡ್ ತೊಗೊಳ್ಳಿಕ್ಕೆ ಇಷ್ಟಪಡ್ತೀನಿ. ನಿಯರ್ ಟು this ರಿಟ್ರೇಸ್ಮೆಂಟು ಇಲ್ಲ ನೆಕ್ಸ್ಟ್ ಕ್ಯಾಂಡಲ್ ರಿಟ್ರೇಸ್ಮೆಂಟು ಯಾವುದ್ರಲ್ಲಾದ್ರು ತೊಗೊಂಡಿದ್ರು ಆರಾಮ್ಸೆ ಪ್ರಾಫಿಟ್ ಆಗಿರೋದಲ್ವ, ವೆರಿ ಈಸಿಯಾಗಿ ಆಗಿರೋದು. ಬಟ್ ನಾನು ಅದು ಮೈಂಡ್ಸೆಟ್ ನನಗಿರಲಿಲ್ಲ. ಏನಕ್ಕೆ ಅಂತಲೂ ಹೇಳ್ತೀನಿ, because over all structure ಮಾರ್ಕೆಟಲ್ಲಿ ಅಪ್ಸೈಡ್ ಇರೋದು, ಡೌನ್ ಟ್ರೆಂಡ್ ಇರೋದ್ರಿಂದ ಮಾರ್ಕೆಟ್ ಹೋಗಿ ಟಾಪಲ್ಲಿ ಸೈಡ್ ವೇಸ್ ಬಿದ್ದರೆ ಏನಕ್ಕೆ ಬೇಕು? ಇವತ್ತು ಹೆಂಗಿದ್ರು ಎಕ್ಸ್ಪೈರಿ, ಆ ದಿನಕ್ಕೆ ಬೇಕಿರೋ ಟಾರ್ಗೆಟು 5 ನಿಮಿಷದಲ್ಲಿ ಐದಲ್ಲ ಎರಡು, ನೀವು ಬಿಲೀವ್ ಮಾಡಲ್ಲ, 2 ನಿಮಿಷನೂ ತೊಗೊಂಡಿಲ್ಲ ನಾನು ಅಮೌಂಟ್ ಮಾಡಲಿಕ್ಕೆ. 2-2.5 ನಿಮಿಷಕ್ಕೆ ಅಮೌಂಟ್ ಮಾಡಿಕೊಟ್ಟಿದೆ. ಅದಕ್ಕಿಂತ ಜಾಸ್ತಿ ಮಾರ್ಕೆಟಲ್ಲಿ ಇನ್ನೇನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗತ್ತೆ? Over all structure still selling side ಇರೋದ್ರಿಂದ ಫಸ್ಟ್ ಲೆವೆಲ್ ಸೆಲ್ಲಿಂಗ್ ಮಾಡಿದ್ದಾರೆ, ಸೆಕೆಂಡ್ ಲೆವೆಲ್ ಟ್ರೈ ಮಾಡ್ತಿದ್ದಾರೆ ಸೆಲ್ಲರ್ಸು. ನೋಡೋಣ, ಇವತ್ತಿಲ್ಲೇ ಸೈಡ್ ವೇಸ್ ಮಾಡ್ತಾರೆ, ಇಲ್ಲ ಬಯರ್ಸು ಸ್ಟ್ರಾಂಗ್ ಆಗಿ ಸ್ಟಾಕ್ಸ್ಗಳ ಮೇಲೆ ತೊಗೊಂಬಂದು ಅಪ್ ಸೈಡ್ ತೊಗೊಂಡು ಹೋಗ್ತಾರೆ, ಇಲ್ಲ ಇಲ್ಲಿಂದ ಮತ್ತೆ ಮಾರ್ಕೆಟು ಡೌನ್ ಸೈಡಿಗೆ ಬರುತ್ತಾ ಗೊತ್ತಿಲ್ಲ. We don't know, because ಅದನ್ನು ನಾವು ಯಾವುದನ್ನು ಪ್ರಿಡಿಕ್ಟ್ ಮಾಡೋಕೆ ಹೋಗೋದಿಲ್ಲ. ಸೊ ನಮಗೆ ಇಂಟ್ರಾಡೇಗೆ ಬೇಕಿರೋದೇನು ಲೆವೆಲ್ಸ್ಗಳು. ಇದು ನಾನು price action with Fibonacci same mindset. ತುಂಬ ಜನದ ಮೆಸೇಜ್ಗಳನ್ನ ನೋಡಿದ್ದೀನಿ, ನೀವೇನು ಟ್ರೇಡ್ ಮಾಡಿದ್ರೆ ಸೇಮ್ ನಾನು ಕೂಡ ಟ್ರೇಡ್ ಮಾಡೋದು, there is no difference at all. ಇಬ್ರದ್ದು same ಮೈಂಡ್ಸೆಟ್ಟಲ್ಲೇ trade ಮಾಡಿದ್ದೀವಿ. And you guys also made it. ನೀವು ನನಗಿಂತ ಜಾಸ್ತಿನೂ ದುಡ್ದೀರಾ, ಕೆಲವರು ನನಗಿಂತ ಕಡಿಮೆನೂ ದುಡ್ಕೊಂಡಿರಾ, ಅದು ನಿಮ್ಮ ಇನ್ವೆಸ್ಟ್ಮೆಂಟ್ ಕೆಪಾಸಿಟಿ, ಓಕೆನಾ? ಸೊ ನಾನು ಕಡಿಮೆ ದುಡ್ದವ್ರನ್ನ ಯಾವತ್ತೂ ಲೈಕ್ ನೀವು ಕಡಿಮೆ ದುಡಿತೀರಾ ಅಂತ ಹೇಳೋದಿಲ್ಲ, ನಿಮ್ಮ ಕೆಪಾಸಿಟಿ ಪ್ರಕಾರ ನೀವು ದುಡಿತೀರಾ. ನನಗಿಂತ ಜಾಸ್ತಿ ದುಡಿಯೋರು ಕೂಡ ನನಗೆ ಸ್ಟೂಡೆಂಟ್ಸ್ ಇದ್ದಾರೆ, ಮೆಸೇಜ್ ಕಳಿಸ್ತಾರೆ. I am happy for that, because ಅವರ ಕೆಪಾಸಿಟಿ ಜಾಸ್ತಿ ಇದೆ. ನಮಗೂ ಅವ್ರಿಗೂ ಡಿಫ್ರೆನ್ಸ್ ಇರೋದು ಅಷ್ಟೇ, ನಮ್ಮ ಕೆಪಾಸಿಟಿ ಬೇರೆ, ಅವ್ರ ಕೆಪಾಸಿಟಿನೇ ಬೇರೆ. ಸೊ ಹಾಗಾಗಿ ಅದನ್ನು ನಾವು ಮತ್ತೆ ಮತ್ತೆ ಹೇಳಲಿಕ್ಕಾಗೋದಿಲ್ಲ. ಲೈಕ್ ನೀವು ಕಡಿಮೆ ದುಡ್ಕೊಳ್ತೀರಾ ಅಂತ ನನಗೆ ತುಂಬ ಜನ ಸ್ಟೂಡೆಂಟ್ಸ್ ಕೇಳ್ತಾರೆ, ಸರ್ ಏನು ಸರ್ ನಾವು just 200 300, it is not like 200 300 500 ದುಡಿತೀರಾ ಅಂತಲ್ಲ, ನೀವು ಅದಕ್ಕೆ ರಿಸ್ಕ್ ಎಷ್ಟು ಹಾಕೀರಾ, ನಿಮ್ಮ ರಿವಾರ್ಡ್ ಕೂಡ ಅಷ್ಟೇ ಇರುತ್ತೆ. ಸೇಮೇ ನೀವು ಲೈಕ್ ಮಾರ್ಕೆಟಲ್ಲಿ 25,000 30,000 1 ಲಕ್ಷ ದುಡಿಯೋರನ್ನ ನೀವು ಯೂಟ್ಯೂಬಲ್ಲಿ ನೋಡಿಬಿಟ್ಟು ನೀವು ಅದಕ್ಕೆ ಪ್ರವೋಕ್ ಆಗಿ ಬಂದರೆ ನೋ, ಅವ್ರು 1 ಲಕ್ಷ ದುಡಿತೀಯನೇ ಅಂದರೆ ಅವ್ನ ಅಕೌಂಟಲ್ಲಿ ಮಿನಿಮಮ್ 30ರಿಂದ 40 ಲಕ್ಷ ದುಡ್ಡಿರುತ್ತೆ, ಅರ್ಥ ಮಾಡ್ಕೊಳ್ಳಿ. ಅವನ ಹತ್ರ ಅಷ್ಟು ದುಡ್ಡಿರೋದಕ್ಕೆ ಅವ್ನು ಮಾಡ್ತಿರ್ತಾನೆ. ನಿಮ್ಮ ಹತ್ರ ಅಕೌಂಟಲ್ಲಿ 15,000 ಇಟ್ಕೊಂಡು you expecting like 1 lakh rupees ಅಂದರೆ ಫನ್ನಿ ಯಾರ್, ಸೀರಿಯಸ್ಲಿ ಫನ್ನಿ. ಯಾಕೆ ಇದನ್ನು ನಿಮಗೆ ಫನ್ನಿ ಅಂತಲೂ ಹೇಳ್ತಾ ಇದ್ದೀನಿ ಅಂದರೆ, ಇದೇ ನಿಮ್ಮ ಮೈಂಡ್ಸೆಟ್ನ ಹಾಳು ಮಾಡೋದು. Actually influencers will making like people mindset, normal people's ಮೈಂಡ್ಸೆಟ್ನ ಹಾಳು ಮಾಡ್ತಿರೋದೇ ಅಲ್ಲಿ. ನಾನು ಮೆಜಾರಿಟಿ ಆಫ್ ಇತ್ತೀಚೆಗಂತೂ ನೋಡಿದಾಗ ನಗು ಬರೋದು ಅಂದರೆ ಇನ್ಸ್ಟಾಗ್ರಾಮಲ್ಲಿ ಜನಗಳು ಯಾವ ಥರ ಹೋಗ್ತಿದ್ದಾರೆ ಅಂದರೆ, ಏನಾದ್ರು ಮಾಡಲಿ ನಾವು ದುಡ್ಡು ಮಾಡಬೇಕು, ನಮಗೆ ಜನ ಸಬ್ಸ್ಕ್ರೈಬ್ ಆಗಬೇಕು, ಅವ್ರು ಎಂಥದಾರು ಕಂಟೆಂಟ್ ಇರಲಿ ಏನಾದ್ರು ಇರಲಿ ಯಾವುದನ್ನೂ ಬಿಡೋದಿಲ್ಲ. ಬಟ್ ಆಲ್ವೇಸ್ ನೆನ್ಪಿಟ್ಕೊಳ್ಳಿ, ನಿಮ್ಮ ಓನ್ ಕಂಟೆಂಟ್ ಒಂದೇ ನಿಮ್ಮನ್ನು ಸಬ್ಸ್ಕ್ರೈಬರ್ಸ್ನ ಇನ್ಕ್ರೀಸ್ ಮಾಡ್ಲಿಕ್ಕೆ ಸಾಧ್ಯ, ಇಲ್ಲ ನಿಮ್ಮ ಆ ಜೆನ್ಯೂನಿಟಿ ಏನಿದೆ ಅದನ್ನು ಕಂಡು. ಅದನ್ನು ಬಿಟ್ಟು ನಿಮ್ಗೆ ಇರೋ ಬರೋರೆಲ್ಲ ಇನ್ಸ್ಟಾಗ್ರಾಮಲ್ಲಿ ನಾವು ಅದನ್ನು ಮಾಡಿ ಇದನ್ನು ಮಾಡಿ ಪ್ರಮೋಷನ್ ಮಾಡಿ ಮಾಡ್ತೀವಿ ಅಂದರೆ ನೋ, ಆಗೋದಿಲ್ಲ. ಎಲ್ರಿಗೂ ಈಕ್ವಲ್ 5 ಬೆರಳು ಈಕ್ವಲ್ ಇರೋದಿಲ್ಲ, ನಿಮಗೆ ಆದಂಥ ಅಷ್ಟು ಟ್ಯಾಲೆಂಟ್ ಕೂಡ ಬೇಕು, ಪೇಷನ್ಸ್ ಕೂಡ ಬೇಕು. ಸೊ ಆ ಪ್ರವೋಕ್ ಆಗೋದನ್ನ ಬಿಡಿ. Always you make it your own things, no problem. Stock ಮಾರ್ಕೆಟಲ್ಲೂ ಅಷ್ಟೇ, ಇವಾಗ ನಾನು ಏನು ಕಲಿಸ್ತೇನಲ್ಲ it's my own thing. ಇವತ್ತವರೆಗೂ ನಿಮ್ಗೆ ಎಲ್ಲೂ ಸಿಗೋದಿಲ್ಲ. ಯಾವ ಈ ನೀವು ಯೂಟ್ಯೂಬ್ಗಳಲ್ಲಿ ಹುಡುಕಿದ್ರು ನಾನು ಕಲಿಸ್ತಿರೋ ಕಂಟೆಂಟು ನಿಮಗೆ ಸಿಗೋಕ್ಕೆ ಸಾಧ್ಯನೇ ಇಲ್ಲ. Because ನನ್ನ ಎಕ್ಸ್ಪೀರಿಯೆನ್ಸು ನನ್ನ ಮೈಂಡ್ಸೆಟ್ನ ನಾನಲ್ಲಿ ಅಡಾಪ್ಟ್ ಮಾಡಿ ತೋರಿಸ್ತಾ ಇದ್ದೀನಿ. ಸೇಮೇ ಬೇರೆಯವನು ಇನ್ನೊಂದು ಅವನ ಎಕ್ಸ್ಪೀರಿಯೆನ್ಸು ಅವನು ಇದನ್ನು ಹಾಕಿರ್ತಾನೆ ಅಲ್ಲಿ, ಅವನು ಅದನ್ನು ಕಲಿಸ್ತಾ ಇದ್ದಾನೆ. So we both are different.
ನಮಗೆ ಕ್ಲಿಯರಾಗಿ ಇವತ್ತು ತುಂಬ ಜನ ನನ್ನ ಸ್ಟೂಡೆಂಟ್ ಸೇವ್ ಆಗಿರೋದಲ್ಲಿ this is the place they saved, because they know this is not the place to right place to trade for us. ಇದು ಯಾವುದು ಪ್ಲೇಸು ನಮ್ಮದಲ್ಲ ಟ್ರೇಡ್ ಮಾಡಲಿಕ್ಕೆ. ನಮ್ಮ ಪ್ಲೇಸ್ಗೆ ಬರೋವರೆಗೂ ನಾವು ಆಪ್ಷನ್ ಪ್ರೀಮಿಯಂ ಟ್ರೇಡ್ ಮಾಡಲ್ಲ. ಅಫ್ಕೋರ್ಸ್ ಅದು ತುಂಬ ಸಿಂಪಲ್ ಅಲ್ಲ. ಸೊ ನಾನು ಫಸ್ಟ್ ಟ್ರೇಡಲ್ಲಿ ಕಾನ್ಫಿಡೆನ್ಸಾಗಿ ಅದು ಆದಮೇಲೆ ಅಮೌಂಟ್ ಆದಮೇಲೆ ಕೂಡ ಇನ್ನೊಂದು ಟ್ರೇಡ್ ಮಾಡ್ಬೋದಿತ್ತಲ್ವ? ಮಾರ್ಕೆಟ್ ಈ ಲೆವೆಲ್ನ ಬ್ರೀಚ್ ಔಟ್ ಕೂಡ ಆಗಿಲ್ಲ, ಮಾಡ್ಬೋದಿತ್ತು, ಇಲ್ಲ ಅಂತ ಹೇಳೋದಿಲ್ಲ. ಬಟ್ ಯಾಕೆ ಮಾಡಿಲ್ಲ ನಾನು? That is important question. ಇಲ್ಲಿ ಏನಕ್ಕೆ ಮಾಡಿಲ್ಲ ಅನ್ನೋದು ಇಂಪಾರ್ಟೆಂಟು. ಅದನ್ನು ನಿಮಗೆ ಹೇಳಿದ್ದೀನಿ. ಲೈಕ್ ಮಾರ್ಕೆಟ್ ಬಿಗ್ಗರ್ ಸ್ಟ್ರಕ್ಚರಲ್ಲಿ ಡೌನ್ ಸೈಡ್ಗಿದೆ, ಸೈಡ್ ವೇಸ್ ಬೀಳೋ ಚಾನ್ಸಸ್ ಇದೆ. ರಿವರ್ಸ್ ಬರುತ್ತೆ ಅಂತ ನಾನು ಹೇಳ್ತಾ ಇಲ್ಲ, ಸೈಡ್ ವೇಸ್ ಬೀಳೋ ಚಾನ್ಸಸ್ ಇದೆ. Why we should take risk? ಯಾಕೆಂದರೆ ಮಾರ್ಕೆಟ್ ನೆನ್ನೆ ವೈಲ್ಡ್ ಮೂಮೆಂಟ್ ಮಾಡಿದೆ. ವೈಲ್ಡ್ ಮೂಮೆಂಟ್ ಮಾಡಿದಾಗ ಪ್ರೀಮಿಯಮ್ಸ್ಗಳು ಸ್ಪೈಕ್ ಆಗಿದ್ದಾವೆ, ತುಂಬ ಹೈ ಇದ್ದಾವೆ ಪ್ರೀಮಿಯಮ್ಗಳು. ಇವತ್ತು ನೋಡಿದರೆ ಹೈ ಇದೆ ಪ್ರೀಮಿಯಮ್ಸು. ಪ್ರೀಮಿಯಮ್ಸ್ ಹೈ ಇದೆ ಅಂದಾಗ melting will be very fast, because ಇವತ್ತು 3 ಗಂಟೆಗೆ ಇವತ್ತಿನ ಎಕ್ಸ್ಪೈರಿ ಖತಮ್, ಓಕೆನಾ? ಸೊ ಆ 3 ಗಂಟೆ ಒಳಗಡೆ ಪ್ರೀಮಿಯಂ ಕಂಪ್ಲೀಟ್ಲಿ ಸ್ಕ್ವೀಸ್ ಆಗಿ ಮೆಲ್ಟ್ ಆಗಿ ಕ್ಲೋಸ್ ಆಗುತ್ತೆ. ಆ ಥರ ಇದ್ದಾಗ ನಾವು ಬಿ ಕೇರ್ಫುಲ್ಲಾಗಿ ಟ್ರೇಡ್ ಮಾಡ್ಬೇಕು ತಾನೆ. ಸೊ ಅದನ್ನೇ ನಾನು ಕೂಡ ಮಾಡಿದ್ದು. ಇವತ್ತಿನ ಬಿಡೋಣ, ನಾಳೆಯಿಂದ ಮಂಡೆಯಿಂದ ಲೈಕ್ ಶುಕ್ರವಾರ ಏನಾಗುತ್ತೆ ನೋಡುವ, ಪ್ರೀಮಿಯಂ ಮೆಲ್ಟಿಂಗ್ ಕಡಿಮೆ ಇರುತ್ತೆ, ನೆಕ್ಸ್ಟ್ ಮಂಡೆಯಿಂದ ಟ್ರೇಡ್ ಮಾಡುವ, ಅದರಲ್ಲಿ ಏನಿದೆ. ಬಟ್ ಇವತ್ತಿನ ಟಾರ್ಗೆಟ್ ಅಂತೂ ಮಿಸ್ ಮಾಡಿಲ್ಲಲ್ಲ, ಟಾರ್ಗೆಟ್ ಕೂಡ ಕೊಟ್ಟಿದೆ ಮಾರ್ಕೆಟು, ಹ್ಯಾಪಿ. ಸೊ ಸೇಮೇ ನೀವು ಇದು ಮಾಡಿ, ಲೈಕ್ ನಿಮ್ಮನ್ನು ನೀವು ಟ್ರೈನ್ ಅಪ್ ಮಾಡ್ಕೊಳ್ಳಿ. ಇವಾಗಂತೂ ಮಾರ್ಕೆಟಲ್ಲಿ no trades, I am saying no trade. Up side trade ಮಾಡೋದು ಕಷ್ಟ, ಮಾರ್ಕೆಟಲ್ಲಿ ಎಲ್ಲಿಂದ ಸೆಲ್ಲಿಂಗ್ ಪ್ರೆಷರ್ ಬರುತ್ತೆ ಗೊತ್ತಿಲ್ಲ. ಡೌನ್ ಸೈಡ್ ಟ್ರೇಡ್ ಮಾಡಬೇಕು ಅಂದರೆ wait for price action to break this 23 level. ಈ ಡೌನ್ ಸೈಡ್ ಬಂದು ಹಿಂಗೆ ಮಾಡಿ ಹಿಂಗೆ ಹೊಡೆದ್ರೆ ಹೋಗಿ, ಓಕೆನಾ, ಸೆಲ್ಲರ್ ಸ್ಟ್ರಾಂಗ್ ಇದ್ದಾರೆ ಅಂತ. ಇಲ್ವಾ ಸುಮ್ಮನೆ ಇವತ್ತಿಂದು ಸಿಸ್ಟಮ್ನ ಕ್ಲೋಸ್ ಮಾಡಿ, ಆಪ್ಷನ್ ಬಯರ್ಸ್ ಕತೆ ಮುಗೀತಪ್ಪ ಇವತ್ತಿಗೆ, done for the day, let close the system ಅಂತ ಸಿಸ್ಟಮ್ನ ಕ್ಲೋಸ್ ಮಾಡಿ ಆರಾಮ್ಸೆ ಡೇನ ಎಂಜಾಯ್ ಮಾಡಿ. ಈಗ ನಾನು ಮಾಡೋದು ಕೂಡ ಅಷ್ಟೇ. ಸೊ ನಾನು ಇವತ್ತಿನ ಇದು ಏನೇ ನನಗೆ 100 ಪಾಯಿಂಟ್, 500 ಪಾಯಿಂಟ್, 1000 ಪಾಯಿಂಟ್ ಬೀಳ್ತಾ ಇದೆ ಮಾರ್ಕೆಟ್ ಆದರೂ ನಾನು ಟಚ್ ಕೂಡ ಮಾಡಲ್ಲ, ತಿರುಗೂ ಕೂಡ ನೋಡಲ್ಲ ಮಾರ್ಕೆಟ್ಗೆ, because I done for the day. Market ನನಗೆ ಕೊಡಬೇಕಾಗಿರೋದನ್ನ ಕೊಟ್ಟಾಗಿದೆ, ಹ್ಯಾಪಿ, ಅದಕ್ಕಿಂತ ಎಕ್ಸ್ಟ್ರಾ ನನಗೆ ಬೇಕಿಲ್ಲ. ಮಾರ್ಕೆಟ್ ವಾಚ್ ಔಟ್ ಮಾಡೋದು ಇದ್ದೇ ಇರುತ್ತೆ. ಮಾರ್ಕೆಟಲ್ಲಿ ವಾಚ್ ಔಟ್ ಮಾಡ್ತಿರೋದು, ನಮ್ಮ ಸ್ಟ್ರಾಟಜಿಗಳು ನೋಡ್ತಿರೋದು, ಏನಾಗ್ತಿದೆ ಇಲ್ಲಿಂದ ಈ ಲೆವೆಲಿಂದ ಬೌನ್ಸ್ ಆಗುತ್ತೆ, those are the things ಇದ್ದೇ ಇರುತ್ತೆ. ಬಟ್ ನಾವು ಏನನ್ನ ಪ್ರಿಡಿಕ್ಟ್ ಮಾಡ್ಕೊಂಡಿದ್ದೋ ಅದು ನಮಗೆ ಮಾರ್ಕೆಟ್ ಕೊಟ್ಟಿದೆ ಅಂದಮೇಲೆ ಮಾರ್ಕೆಟಿಗೆ ಹೇಳಬೇಕು thanks <coughs> to ಮಾರ್ಕೆಟ್ಸೇ and get out from the market. That's important ಅಲ್ವಾ? ಸೇಮ್ ನೀವು ಫಾಲೋ ಮಾಡಿ, ಆಲ್ವೇಸ್ ನಿಮಗೂ ಕೂಡ ಮಾರ್ಕೆಟಲ್ಲಿ ಉತ್ತಮವಾದ ಪ್ರಾಫಿಟ್ ಆಗುತ್ತೆ. ಸೊ ಇವಾಗ ನಿಮಗೆ ಇಲ್ಲಿಂದ ನಾನು ಏನು ಹೇಳಿದ್ದೀನಿ ಆ ಟ್ರೇಡ್ಸು ನೋಡಿ ಬೇಕಿದ್ರೆ ಮಾರ್ಕೆಟ್ ಇಲ್ಲಿಂದಲೇ ರಿವರ್ಸಲ್ ಕೂಡ ಟ್ರೈ ಮಾಡ್ತಾ ಇದೆ. ಸೊ ರಿವರ್ಸಲ್ ಅನ್ನೋದಕ್ಕಿಂತ ಸೈಡ್ ವೇಸ್ ಆಗುತ್ತೆ, because option sellers will start putting call short ಮಾಡ್ತಿರ್ತಾರೆ, ಬಾಟಮಿಂದ ಪುಟ್ ಶಾರ್ಟ್ ಮಾಡ್ಕೊಂಡಿದ್ದಾರೆ. ಬಟ್ ಸೀರಿಯಸ್ಲಿ ಬೆಳಿಗ್ಗೆ ಟ್ರ್ಯಾಪ್ ಆದವರಂತೂ ಈ ಕ್ಯಾಂಡಲ್ಸಲ್ಲಿ ತುಂಬ ಜನ ಟ್ರ್ಯಾಪ್ ಆದರು. ಕೆಳಗಡೆ ಬಂದು ಮೇಲೆ ಹೋಗೋದ್ರೊಳಗಡೆ ಅವ್ರದ್ದು ಅಕೌಂಟ್ನ ಎಷ್ಟು ಜನದ್ದು ಸ್ಟಾಪ್ ಲಾಸ್ ಹಿಟ್ಟಾಗೋಗಿದೆಯೋ ಗೊತ್ತಿಲ್ಲ. ಸೊ ನೀವು ಅದನ್ನು ಅರ್ಥ ಮಾಡ್ಕೊಬೇಕು ಮೇಜರಾಗಿ. That is the thing main important in the market, ಓಕೆನಾ? Okay, let see what Bank Nifty done, because Nifty ಇಷ್ಟು ದೂರ ಹೋಗ್ತಾಯಿದೆ ಅಂದರೆ ಬ್ಯಾಂಕ್ ನಿಫ್ಟಿ ಕೂಡ ಹೋಗ್ತಿರುತ್ತೆ ಅಂದ್ಕೊಂಡೆ, ಆದರೆ ಬ್ಯಾಂಕ್ ನಿಫ್ಟಿ ಹೋಗ್ತಿಲ್ಲ. ಬ್ಯಾಂಕ್ ನಿಫ್ಟಿಯಲ್ಲಿ ಹೋಗ್ತಿಲ್ಲ. What it showing? Bank ನಿಫ್ಟಿಯಲ್ಲಿ ಲಿಕ್ವಿಡಿಟಿನೂ ಕಡಿಮೆ ಆಗ್ತಿದೆ, ಪ್ಲಸ್ ಬ್ಯಾಂಕ್ ನಿಫ್ಟಿಯಲ್ಲಿ ಸ್ಟಾಕ್ಸ್ಗಳು ಇವತ್ತು ಬ್ಯಾಂಕಿಂಗ್ ಸ್ಟಾಕ್ಸಲ್ಲಿ ಅಷ್ಟು ಮೂಮೆಂಟ್ ಇಲ್ಲ. Nifty moving because of some other stocks. 50 ಸ್ಟಾಕ್ಸಲ್ಲಿ ಕೆಲವೊಂದು ಮೆಜಾರಿಟಿ ಸ್ಟಾಕ್ಸ್ಗಳಲ್ಲಿ ಬೈಯಿಂಗ್ ಬರ್ತಾ ಇದೆ, because by and drip ಸಿಕ್ಕಿರುತ್ತೆ, ಕೆಲವು ಬಿಗ್ ಪ್ಲೇಯರ್ಸ್ಗಳು ಎಂಟ್ರಿ ಮಾಡಿರ್ತಾರೆ. ಬ್ಯಾಂಕ್ ನಿಫ್ಟಿಯಲ್ಲಿ ಅಂಥ ಮೂಮೆಂಟ್ ಏನು ಹೋಗಿಲ್ಲ, ಮಾರ್ಕೆಟು ಇಲ್ಲೇ ಸೈಡ್ ವೇಸಲ್ಲಿದೆ. ಸೊ ಬಿ ಕೇರ್ಫುಲ್. ಲೈಕ್ ಮಾರ್ಕೆಟಲ್ಲಿ ಇಲ್ಲಿಂದ ಮುಂದಕ್ಕೆ ಇನ್ನು ಸೈಡ್ ವೇಸ್ ಆಗುತ್ತೋ ಹೊರತು ಮೂಮೆಂಟ್ ಸಿಗುತ್ತೆ ಅನ್ನೋದು ಕಷ್ಟ. ಎಕ್ಸ್ಪೈರಿ ಆಗಿರೋದ್ರಿಂದ ನೋ ಮೋರ್ ಟ್ರೇಡ್ಸ್, ಮತ್ತೆ ಮತ್ತೆ ಟ್ರೇಡ್ ಮಾಡೋದನ್ನ ಬಿಡಿ. ಈಸಿಯಾಗಿ ನಿಮ್ಗೆ ಇವತ್ತಿನ ಪ್ರಾಫಿಟ್ ಆಗಿದೆಯಾ, ಮಾರ್ಕೆಟ್ಗೆ thanks ಹೇಳಿ ಹೋಗ್ತಾ ಇರಿ. ಆ್ಯಂಡ್ ಮೋರ್ ಓವರ್, ನಾನು ಇಷ್ಟೋ ತನಕ ನಿಮಗೆ ಗೈಡ್ ಮಾಡಿದ್ರಲ್ಲಿ ನಾನು ನಿಮಗೆ ಯಾವುದೇ ಥರದ ಓಪನ್ ಇಂಟ್ರೆಸ್ಟ್ ಬಗ್ಗೆ ನಾಲೆಡ್ಜ್ ಹೇಳ್ತಿಲ್ಲ, ಯಾವುದೇ ಥರದ ಪ್ರೀಮಿಯಂ ಚಾರ್ಟ್ ಬಗ್ಗೆನೂ ನಾಲೆಡ್ಜ್ ಹೇಳ್ತಿಲ್ಲ, ಆ್ಯಂಡ್ ಯಾವುದೇ ಥರದ ಸ್ಟಾಕ್ಸ್ಗಳು ನೋಡಿ ಇಂಡೆಕ್ಸ್ ಟ್ರೇಡ್ ಮಾಡಿ ಅನ್ನೋದು ಕೂಡ ಹೇಳ್ತಿಲ್ಲ. It's a simple mindset, price action with Fibonacci with trading concept. ಯಾವ ಬೇಸಿ ಎಲ್ಲಿ ಟ್ರೇಡರ್ಸ್ ಸ್ಟಾಪ್, ಎಲ್ಲಿ ಬೈಯರ್ಸ್ ಆ ಪ್ರೆಷರಿಗೆ ಸಿಗಾಕೊಳ್ತಾರೆ, ಎಲ್ಲಿ ಸೆಲ್ಲರ್ಸ್ ಪ್ರೆಷರಿಗೆ ಸಿಗಾಕೊಳ್ತಾರೆ, that is too much important. Market ಇವತ್ತು ಫ್ಲಾಟಿಶ್ ಓಪನ್ ಆದಾಗಲೇ ಸೆಲ್ಲರ್ಸ್ಗಳಿಗೆ ಉತ್ತಮವಾದ ಪ್ರಾಫಿಟ್ ತೋರಿಸುತ್ತೆ, because they made it straddle ಸ್ಟ್ರಾಂಗಲ್ಗಳು ಯಾರು ಮಾಡಿರ್ತಾರೆ ಅವರು. ಅವ್ರುಗಳಿಗೆ ನೆಕ್ ಟು ನೆಕ್ ಫೈಟಿಗೆ ಬರೋದು ಯಾವಾಗ? ಇಲ್ಲಿಗೆ ಬಂದಾಗ ಒಂದು ಲೆಗ್ನ ಅವರು ಅಪ್ ಸೈಡಿಗೆ ಶಿಫ್ಟ್ ಮಾಡ್ಕೊಬೇಕು, ಇಲ್ಲ ಆ ಲೆಗ್ನ ಕಟ್ ಆಫ್ ಮಾಡಬೇಕು, ಎರಡರಲ್ಲಿ ಒಂದು ಮಾಡಬೇಕು. ಸೊ ಎರಡರಲ್ಲಿ ಒಂದು ಮಾಡ್ತಾರೆ ಅಂದಾಗ ಪ್ರೀಮಿಯಂ ಮೂವ್ ಆಗಲೇಬೇಕು. ಆ ಪ್ರೀಮಿಯಂ ಇಲ್ಲಿ ಮೂವ್ ಆಯಿತು, ನಾವು no more things, no more drama, ಇಲ್ಲೇ ಸ್ಲೋ ಆಗಿ ಕ್ಲೋಸ್ ಆಗುತ್ತೆ. Because ಅವ್ರದ್ದು one side put side premium, like ಅವರು ಪುಟ್ ಶಾರ್ಟ್ ಮಾಡಿರೋದು ಕೂಡ ಆಲ್ರೆಡಿ ಅವ್ರಿಗೆ ಪ್ರಾಫಿಟಲ್ಲೇ ಇರ್ತಾರೆ. ಸೊ ಸೆಲ್ಲರ್ಸ್ಗಳು ಲೈಕ್ ನಿಮಗೆ ನೆಕೆಡ್ ಮಾಡೋದಿಲ್ಲ, ಅವ್ರಿಗೆ ಪ್ರಾಫಿಟ್ ಕೂಡ ಕಡಿಮೆನೇ, ಲಾಸ್ ಕೂಡ ಕಡಿಮೆನೇ, because ಅವರು ಎಡ್ಜ್ ಮಾಡಿರ್ತಾರೆ ಪೊಸಿಷನ್ಗಳನ್ನ. ನಾವು ನೆಕೆಡ್ ಮಾಡ್ತಿದ್ದೀವಿ ಅಂದಾಗ ನಮಗೆ ಲಾಸು ಕೂಡ ದೊಡ್ಡದೇ ಇರುತ್ತೆ, ಪ್ರಾಫಿಟ್ ಕೂಡ ದೊಡ್ಡದೇ ಇರುತ್ತೆ. Both things you should learn. Okay, ಕಲಿಯೋ ಅಂಥವ್ರು ನಂದು 21st Feb batch join ಆಗಿ ಕಲೀರಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.